ಈ ಒಂದು ಶುಭ ಸಂಜೆಯಲ್ಲಿ ನಾನು ವಿಶ್ವಕರ್ಮ ಸಮಾಜದ ಒಂದು ಅಧ್ಯಕ್ಷ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಕ್ಕೆ ನಮ್ಮ ಸಮಾಜದ ವತಿಯಿಂದ ನನ್ನನ್ನು ಮತ್ತು ಚಂದ್ರಶೇಖರನ್ನು ಕರೆದು ಎಚ್ ಬಸವರಾಜ ಅವರು ಕರೆದು ಇವತ್ತು ಸನ್ಮಾನ ಮಾಡಿದ್ದಾರೆ.
ಮತ್ತು ನಮ್ಮ ಭಾಗದ ನಾಯಕರು, OBC ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಎಚ್ ಬಸವರಾಜ್ ಅವರು ವಿಶ್ವಕರ್ಮ ಸಮಾಜನ ಹಿಂದಿನಿಂದಲೂ ಗುರುತಿಸಿ ನಾವು ಏನೇ ತೊಂದರೆಯಲ್ಲಿದ್ದರೂ ನಾನಿದ್ದೀನಿ ಅಂತ ಒಂದು ಭರವಸೆ ಕೊಟ್ಟು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ಬಸವರಾಜ್ ಅವರು ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಇವತ್ತಿನ ನಮ್ಮ ವಿಶ್ವಕರ್ಮ ಸಮಾಜದ ಮುಖಂಡರಾದಂತಹ ಶ್ರೀಮತಿ ಸತ್ಯವತಿ ಹಾಗೂ ಚಂದ್ರಶೇಖರ್ ಅವರು, ಇವರಿಬ್ಬರು ಕೂಡ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಲ್ಲಿ ಚುನಾವಣೆಯಲ್ಲಿ ಗೆದ್ದು ಆರಿಸಿ ಬಂದು ಇವತ್ತು ನಮ್ಮ ಸಮಾಜನ ಮುನ್ನಡೆಸೋದಕ್ಕೆ ನಿಂತಿದ್ದಾರೆ. ಅವ್ರಿಗೋಸ್ಕರ ಈ ಒಂದು ಸನ್ಮಾನವನ್ನು ಈ ನಮ್ಮ ಹಿಂದುಳಿದ ವಿಭಾಗದ ಮುಖ್ಯಸ್ಥರಾದಂತಹ ಎಚ್ ಬಸವರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ಜನಾಂಗದ ಜನರು ಸೇರಿ ಇವತ್ತು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು.
ನಮ್ಮ ಮರಿಯಾಚಾರಿ 73 ವರ್ಷಕ್ಕೆ ಅವರು ಕಾಲಿಡ್ತಾ ಇದ್ದಾರೆ. ನಮ್ಮ ಚಂದ್ರು ಅವರು, ನಮ್ಮ ಪದ್ಮನಾಭನಗರ ಕ್ಷೇತ್ರದ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಚಂದ್ರು ಅವರು ಸುಮಾರು ವರ್ಷಗಳಿಂದ ಸಾರ್ವಜನಿಕ ಸೇವೆಯಲ್ಲಿ ಜೊತೆಲಿ ತೊಡಗಿಸ್ಕೊಂಡು ಇವತ್ತು ಅವರ ವಿಶ್ವಕರ್ಮ ಸಮಾಜದ ಜಂಟಿ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಅವ್ರಿಗೆ ಮತ್ತು ನಮ್ಮ ಸತ್ಯವತಿಯವರು ಮೊದಲನೇ, ನನಗೆ ಗೊತ್ತಿದ್ದಂಗೆ ಮೊದಲನೇ ವಿಶ್ವಕರ್ಮ ನಿಗಮದ ಸರ್ಕಾರದ ಅಧ್ಯಕ್ಷರಾಗಿ ಕೆಲಸ ಮಾಡಿ ಇವತ್ತು ಸಮಾಜದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಸಮಾಜಕ್ಕೆ ಕೆಲಸ ಮಾಡಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೀಮತಿ ಸತ್ಯವತಿಯವರು, ಇವರೆಲ್ಲರಿಬ್ಬರಿಗೂ ಸೇರಿ ಅಭಿನಂದನೆ ಸಮಾರಂಭವನ್ನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಮುಖಂಡರಾದಂಥ ನಂಜುಂಡ ಪ್ರಸಾದ್ ಅವರು ಮತ್ತು ರವಿಶಂಕರ್ ರವಿ ಅವರು, ನಾರಾಯಣ ಸ್ವಾಮಿ ಅವರು, ವೆಂಕಟೇಶ್ ಅವರು, ನಮ್ಮ ಎಲ್ಲ ಮುಖಂಡರು ಕೇಳುವರು ತೀರ್ಮಾನ ಮಾಡಿದಾಗ ಇವತ್ತು ಅವ್ರಿಗೆ ಅಯ್ಯಣ್ಣಾಚಾರ್ಯ ಇರ್ಬೋದು, ಮಾಲಿಂಗಮ್ ಇರ್ಬೋದು, ಇವರೆಲ್ಲರೂ ಮಾಡಬೇಕು ಅಂತೇಳಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ನನಗಂತೂ ಸಂತೋಷ. ಅವ್ರು ಒಳ್ಳೆ ಸಮಾಜಕ್ಕೆ ಒಳ್ಳೆ ಕೆಲಸ ಆಗಲಿ, ಒಳ್ಳೆ ಕೆಲಸ, ಸಮಾಜಮುಖಿ ಕೆಲಸ ಇನ್ನೂ ಹೆಚ್ಚು ಹೆಚ್ಚು ಮಾಡಲಿ ಅಂತೇಳಿ ಇದೊಂದು ನಮ್ಮದೊಂದು ಪ್ರೇರಣೆ ಅಂತ ಅಂದ್ಕೊಂಡಿದ್ದೀವಿ ಅಷ್ಟೇ. ಅವ್ರು ಒಳ್ಳೆ ಕೆಲಸಕ್ಕೆ ನಾವು ಯಾವಾಗಲೂ ಸದಾ ಬೆನ್ನು ತಟ್ಟಬೇಕು ಅನ್ನೋದು ಒಂದು ಕರ್ತವ್ಯ. ಆ ಕರ್ತವ್ಯದಲ್ಲಿ ನಾವೆಲ್ಲ ಮುಖಂಡರು ಸೇರಿ ಅವರು ಮಾಡ್ತೀವಿ.
ಈ ಒಂದು ಶುಭ ಸಂಜೆಯಲ್ಲಿ ನಾನು ವಿಶ್ವಕರ್ಮ ಸಮಾಜದ ಒಂದು ಅಧ್ಯಕ್ಷ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಕ್ಕೆ ನಮ್ಮ ಸಮಾಜದ ವತಿಯಿಂದ ನನ್ನನ್ನು ಮತ್ತು ಚಂದ್ರಶೇಖರನ್ನು ಕರೆದು ಎಚ್ ಬಸವರಾಜ ಅವರು ಕರೆದು ಇವತ್ತು ಸನ್ಮಾನ ಮಾಡಿದ್ದಾರೆ. ಮತ್ತು ಅವರು ಏನು ಅಂದರೆ OBCನಲ್ಲಿ ಯಾವತ್ತೂ ನಮ್ಮ ಜೊತೆಲಿ ಇರ್ತಾರೆ. ನನಗೆ ಪಕ್ಷಾತೀತವಾಗಿ ಹೇಳಬೇಕು ಅಂದರೆ ನನಗೆ ಇದು ಬಸವರಾಜು ಅವರು ತುಂಬ ನನಗೆ ಆತ್ಮೀಯರು ಮತ್ತು ಮೊದಲಿಂದ ನಾನು ಒಂದು 20 ವರ್ಷ ನೋಡ್ಕೊಂಡು ಬಂದಿದ್ದೀನಿ. ಈಗ ಅವ್ರು ಹೇಳ್ದಂಗೆ ಅವತ್ತು ಕದ್ರೇನಹಳ್ಳಿನ ಪಾರ್ಕಲ್ಲಿ ಜಾಗಕ್ಕೋಸ್ಕರ ನಾನು ಸ್ವಾಮೀಜಿ KP Nanjundi ಅವರು ಬಂದಿದ್ದಾಗ ಆ ಜಾಗ ಅವ್ರು ಕೊಟ್ಟು, ಅವರು ನಮ್ಮ ಸಮಾಜಕ್ಕೋಸ್ಕರ ಜಾಗ ಕೊಟ್ಟು ಕಾಳಿಕಾದೇವಿ ದೇವಸ್ಥಾನ ಆಗಲಿಕ್ಕೆ ಅವರು ಮುಂಚೂಣಿಯಲ್ಲಿದ್ದು, ಮತ್ತು ಇವತ್ತು ಬನಶಂಕರಿ ದೇವಸ್ಥಾನದ ಏನು ಉಚಿತ ಇದು ವಿವಾಹ, ಈ ಸಾಮೂಹಿಕ ವಿವಾಹ ಇದೆಯಲ್ಲ, ಅದಕ್ಕೆ ಅಧ್ಯಕ್ಷರಾಗಿ ಅವತ್ತಿಂದ ಇದ್ದಾರೆ. ಅವತ್ತಿಂದನೂ ಇದ್ದು ನನ್ನ ತುಂಬ ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಅವ್ರು ನಿಂತ್ಕೊಂಡು ನಮ್ಮ ಸಮಾಜದ ಒಂದು ಬೆನ್ನು ತಟ್ಕೊಂಡು ನಮ್ಮ ಸಮಾಜದವನ್ನೆಲ್ಲ ಈ ಕುಮಾರಸ್ವಾಮಿ ಲೇಔಟ್ ಇದೆ, ಲೇಔಟ್ ಇರ್ಬೋದು, ಕದ್ರೇನಹಳ್ಳಿ ಇರ್ಬೋದು, ಈ ಭಾಗಕ್ಕೆಲ್ಲ ಅವರು ನಮ್ಮ ಸಮಾಜದ ಬೆನ್ನೆಲುಬಾಗಿದ್ದಾರೆ. ಹಾಗಾಗಿ ನನಗೂ ಕೂಡ ಸಹೋದರರ ಥರ ಇದ್ದಾರೆ. ನಾನು ಎಲ್ಲ ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ, ಒಂದು ನನ್ನ ಸಹೋದರ ಅಂತಲೇ ಹೇಳ್ತೀನಿ. ಅವ್ರಿಗೆ ಆ ಬನಶಂಕರಿ ದೇವಸ್ಥಾನದ ದೇವರು ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಹೀಗೆ ದೇವಸ್ಥಾನದ ಎಲ್ಲ ಕೆಲಸಗಳು ಮಾಡಲಿ, ಹಾಗೆ ರಾಜಕೀಯವಾಗಿ ಮುಂದೆ ಬರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ಎಲ್ಲ ನನ್ನ ಅಣ್ಣ ತಮ್ಮಂದಿರು ಬಂದು ಅದು ಇದು ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರೇ ಬಂದು ಎಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಖಂಡಿತ ನಾನು ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ಕರೆದು ನಮ್ಗೆ ಸನ್ಮಾನ ಮಾಡಿದ್ದಕ್ಕೆ ವಿಶೇಷವಾಗಿ ನಾನು ಬಸವರಾಜ್ ಅವ್ರಿಗೆ ಇದು ಮಾಡ್ತೀನಿ. ಮತ್ತು ನನ್ನ ಆತ್ಮೀಯ ಸಹೋದರ ಇವತ್ತು ಮರಿಯಾಚಾರ್ ಅವರ ಹುಟ್ಟುಹಬ್ಬಕ್ಕೋಸ್ಕರ ಅವ್ರ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ. ಮತ್ತು ನಂಜುಂಡ್ ಪ್ರಸಾದ್ ಕೂಡ ನನ್ನ ಸಹೋದರ, ಚಂದ್ರಶೇಖರ್ ಕೂಡ ಅಷ್ಟೇ ನನ್ನ ಸಹೋದರ. ಅವರು ನಂಜುಂಡ್ ಪ್ರಸಾದೇ ಇದಕ್ಕೆ ಪ್ರೇರಣೆ. ನಮ್ಮ ಅಕ್ಕನ ಕರೆದು ಇದು ಮಾಡಬೇಕು, ಸಮಾಜದಲ್ಲಿ ಗೆದ್ದಿದ್ದಾಳೆ ಅಂತಂದ್ಬಿಟ್ಟು ಹೇಳಿ ಬಸವರಾಜ ಸಾರಿಗೆ ಹೇಳಿ ಅದನ್ನು ಮಾಡಿಸಿರೋ ಒಂದು ಇದಕ್ಕೋಸ್ಕರ ನಂಜುಂಡ್ ಪ್ರಸಾದ್ ಅವರು ಕೂಡ ನಾನು ಧನ್ಯವಾದ ಹೇಳ್ತೀನಿ.
ಇವತ್ತು ನಮ್ಮ ಭಾಗದ ನಾಯಕರು OBC ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ AH ಬಸವರಾಜ್ ಅವರು ವಿಶ್ವಕರ್ಮ ಸಮಾಜನ ಹಿಂದಿನಿಂದಲೂ ಗುರುತಿಸಿ ನಾವು ಏನೇ ತೊಂದರೆಯಲ್ಲಿದ್ದರೂ ನಾನಿದ್ದೀನಿ ಅಂತ ಒಂದು ಭರವಸೆ ಕೊಟ್ಟು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥ ಬಸವರಾಜ್ ಅವರು ಇವತ್ತು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇಟ್ಕೊಂಡು ನಮ್ಮನ್ನೆಲ್ಲ ಕರೆದು ಸನ್ಮಾನ ಮಾಡಿದ್ದಾರೆ. ನಾವು ಚಿರಋಣಿ ಆಗಿದ್ದೀವಿ. ಅವ್ರಿಗೆ ಹೃತ್ಪೂರ್ವಕವಾಗಿ ನಮಸ್ಕಾರಗಳು ತಿಳಿಸ್ತಾ ಇದ್ದೀವಿ.